ಎಸ್, ಇನ್ನು ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ YADGIRI ಜಿಲ್ಲೆಯ ಶಹಾಪುರ್ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಎಲ್ರಿಗೂ ಸಚಿವನಾಗಬೇಕು ಅನ್ನೋ ಆಸೆ ಇರುತ್ತದೆ. ಎರಡೂವರೆ ವರ್ಷ ಆಗಿದೆ. ಸಚಿವ ಸಂಪುಟ ಪುನರ್ರಚನೆ ಮಾಡಲು ಪರ್ಮಿಷನ್ ಪಡೆಯಲು ಸಿಎಂ ದೆಹಲಿಗೆ ಹೋಗಿದ್ದಾರೆ. ಏನಾಗುತ್ತೋ ಹೇಳಲು ಬರುವುದಿಲ್ಲ. ಕಂಟಿನ್ಯೂ ಮಾಡಬಹುದು, ಒಳ್ಳೆಯ ಖಾತೆ ನೀಡಬಹುದು. ಮೂವತ್ತೊಂದು ಜಿಲ್ಲೆಗಳಿದ್ದು ಜಾತಿವಾರು ಆದ್ಯತೆ ಮೇಲೆ ಸಚಿವ ಸಂಪುಟ ಪುನರ್ರಚನೆ ಕಷ್ಟ ಆಗ್ಬೋದು, ಎಲ್ರಿಗೂ ತೃಪ್ತಿಪಡಿಸಲು ಆಗುವುದಿಲ್ಲ ಅಂತ ಸಚಿವ ದರ್ಶನಾಪುರ್ ಇವತ್ತು YADGIRIಯಲ್ಲಿ ಹೇಳಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ಬನ್ನಿ ಕ್ವಿಕ್ ಆಗಿ ನೋಡೋಣ.
ಆರು ತಿಂಗಳಿಂದ ಹೇಳಿದರು ಮಾಡಂತಂದು, ಎರಡೂವರೆ ವರ್ಷ ಆದ್ಮ್ಯಾಗ ಮಾಡ್ಬೇಕಂತಂದು ಮಾಡೀನಿ ಅಂತಂದು ಪರ್ಮಿಷನ್ ಕೇಳಕ್ಕೆ ಹೋಗ್ಯಾರ. ಈಗ ಇರ್ತಕ್ಕಂಥ ಹೆಚ್ಚು ಮಂತ್ರಿಗಳೇ ಈಗ. ಮತ್ತು ಪುನರ್ರಚನೆ ಅಂದಾಗ ಎಲ್ಲರಿಗೆ ಆಗ್ಬೇಕಂಬುದು ಇರ್ತದೆ. ಎರಡು ವರ್ಷ ಎರಡೂವರೆ ವರ್ಷ ಆಗ್ಯದ, ಬೇರೆ ಬೇರೆ ಅವಕಾಶ ಸಿಗಲ್ಲ ಅಂಬುದು ಎಲ್ಲರದ್ದು ಇರ್ತದೆ. ಅದು ಏನಾಗ್ತದೆ ಹೇಳಕ್ಕೆ ಬರಲ್ಲ. ನಾವು ಬೇರೆ ಅವಕಾಶ ಸಿಗ್ಬೋದು, ಕಂಟಿನ್ಯೂ ಮಾಡ್ಬೋದು, ಒಳ್ಳೆ ಪೋರ್ಟ್ಫೋಲಿಯೋ ಕೊಡ್ಬೋದು. ಇಲ್ಕರ ಎರಡೂವರೆ ವರ್ಷ ಬೇರೆ ಅವಕಾಶ ಕೊಡಪ್ಪ ಅನ್ಬೋದು, ಏನರ ಆಗ್ಬೋದು ಅದು. ಯಾಕಂದ್ರೆ ಇರೋ ಮೂವತ್ತೊಂದು ಜಿಲ್ಲೆ ಅವ, ಜಿಲ್ಲೆ ಪ್ರಕಾರ ಎಲ್ಲ ಕ್ಯಾಸ್ಟ್ ಬೇಸಿಸ್ ಮ್ಯಾಗ ಎಲ್ಲ ಕೊಡ್ಬೇಕು. ಅವೆಲ್ಲ ಸ್ವಲ್ಪ ಮಂತ್ರಿಮಂಡಲ ಮಾಡೋದು ಕಷ್ಟನೇ ಆಗ್ತದೆ, ಎಲ್ಲರಿಗೂ ತೃಪ್ತಿ ಪಡಿಸ್ಲಿಕ್ಕಾಗಲ್ಲ. ಬಹು ಬಹುಸಂಖ್ಯಾತ ಜನರಿಗೆ ತೃಪ್ತಿ ಪಡಿಸಿದ್ರೆ ಸಾಕು.